ಮಧುಗಿರಿ ಪಿ.ಎಲ್.ಡಿ ಬ್ಯಾಂಕ್ ನ ನೂತನ ಅಧ್ಯಕ್ಷರಾಗಿ ಹನುಮಂತಪುರ ಬೈರಪ್ಪ ಹಾಗೂ ಉಪಾಧ್ಯಕ್ಷರಾಗಿ ನಾಗಭೂಷಣ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಪಟ್ಟಣದ ಕೆಆರ್ ಬಡಾವಣೆಯ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ನಿಯಮಿತ ಸಂಘಕ್ಕೆ ಗುರುವಾರ ನಡೆದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಬೈರಪ್ಪ ಹಾಗೂ ಉಪಾಧ್ಯಕ್ಷರಾಗಿ ನಾಗಭೂಷಣ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ವಿ.ಎ. ರಾಘವೇಂದ್ರ ಘೋಷಿಸಿದರು.
ಆಗಿರುವಂಥದ್ದು ಹೇಗೆ ಅನ್ನಿಸ್ತಾ ಇದೆ ಈ ಒಂದು ಕುರಿತು?
ಏ ಅವಿರೋಧವಾಗಿ ಆಯ್ಕೆ ಆಗಿದ್ದೀವಿ.
ಹ್ಮ್
ಎಲ್ಲರ ಆಶೀರ್ವಾದ, ನಮ್ಮ ಕೆ ಎನ್ ರಾಜಣ್ಣ ಮತ್ತು ರಾಜೇಂದ್ರರವರು ಮತ್ತು ಪರಮೇಶ್ವರರ ಆಶೀರ್ವಾದದಿಂದ ಮತ್ತು ನಾಗೇಶ್ ಬಾಬು ಅವರ ಆಶೀರ್ವಾದ, ಡೈರೆಕ್ಟ್ ಎಲ್ಲ ಡೈರೆಕ್ಟ್ರು ಹದಿನಾಲ್ಕು ಜನನೂ ಒಂದು ಸೇರ್ಕೊಂಡು ನಮ್ಮ ಮಲ್ಲಿಕಾರ್ಜುನ ಅವರ ಆಶೀರ್ವಾದದಿಂದ ನಾವು ಒಂದು ಮಾತು ಕೊಟ್ಟಿದ್ವಿ ಹಿಂದಿನ ಹಿಂದಿನ ಸಾರಿನೇ ಆ ರಾಜ ರಾಜಣ್ಣವರು ಎಲ್ಲ ಎಲ್ಲರ ಆಶೀರ್ವಾದದಿಂದ ನಾವು ಕೆಂಚಣ್ಣವರು ಅಧ್ಯಕ್ಷರು ಅವರ ಆಶೀರ್ವಾದದಿಂದ ಎಲ್ಲ ಡೈರೆಕ್ಟರ್ ಸೇರಿ ಎಲ್ಲರ ಸಹಮತದಿಂದ ಪಕ್ಷಭೇದ ಮರೆತು ನಮ್ಮನ್ನು ವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ನಾವು ಒಂದು ಮಾತು ಕೊಟ್ಟಿದ್ದೀವಿ, ಈ ಅಧ್ಯಕ್ಷರಾದ್ರೂ ಒಂದು ಬಿಲ್ಡಿಂಗ್ ಕಟ್ತೀವಿ, ಆಗದಿದ್ರು ಕಟ್ತೀವಿ ಅಂತ ಒಂದು ಮಾತು ಕೊಟ್ಟಿದ್ವಿ. ಹಿಂದಿನ ಸಾರಿನೂ ಹೇಳಿದ್ವಿ, ನಮ್ಮ ಹೊಸ ಜಾಗ ಸಿರಾ ಗೇಟ್ ಹತ್ರ ಹೊಸ ಬಿಲ್ಡಿಂಗ್ ಕಟ್ತೀವಿ ಅಂತ ಹಿಂದಿನ ಸಾರಿನೇ ಮಾತು ಕೊಟ್ಟಿದ್ವಿ.
ಎಲ್ಲಿ ಎಲ್ಲಿ ಎಲ್ಲಿ
ಅದ್ರ ಪರಿಣಾಮ ಅದು ಜಾಗದ ಸ್ವಲ್ಪ ತೊಂದರೆಯಿಂದ ಆಗಿಲ್ಲ. ಈಗ ಎಲ್ಲರ ಆಶೀರ್ವಾದ, ನಮ್ಮ ಮಲ್ಲಿಕಣ್ಣವರು, ನಾಗರಾಜ್ ನಾಗೇಶ್ ಬಾಬು ಅವರ ಆಶೀರ್ವಾದದಿಂದ ನಾವು ಒಂದು ಬಿಲ್ಡಿಂಗ್ ಕಟ್ಕೊಡ್ತೀನಿ ಅಂತೇಳಿ ನಾವು ಆಶ್ವಾಸನೆ ಕೊಡ್ತಾ ಇದ್ದೀವಿ.
ಅಂದರೆ ಈ ಸರಿ ಅದು ಹೇಗೆ ಆಗಲಿ ಒಟ್ಟೆ ಅಧಿಕೃತವಾಗಿ ಲೋಕಾರ್ಪಣೆ ಆಗುತ್ತೆ.
ಅದಕ್ಕೆ ಲೋಕಾರ್ಪಣೆ ಆಗುತ್ತೆ. ಜಾಗ ಇರಲಿಲ್ಲ, ಹಿಂದಿನ ಸಾರಿನೇ ಆಗೋದು, ಜಾಗ ಇರೋ ತೊಂದರೆಯಿಂದ ಲೋಕಾರ್ಪಣೆ ಈ ಸಾರಿ ಮಾಡ್ತೀವಿ. ಒಂದು ಒಂದು ಹ್ಞೂ
ಓಕೆ, ಈಗ ಕೆಲವೊಬ್ರು ಅರ್ಜಿ ಸಹ ಹಾಕಿದ್ರು, ಆ, ಕ್ಷಣಾರ್ಧದಲ್ಲಿ ವಿತ್ಡ್ರಾ ಮಾಡ್ಕೊಂಡ್ರು ಅನ್ನುವಂಥ ಮಾತು ಸರ್.
ಅವರು ನಮ್ಮ ವಿಶ್ವ ನಮ್ಮ ಇದಕ್ಕೆ ನೋಡಿ ನಾಯ ಸ್ನೇಹಿತರಿಂದ ಅದಕ್ಕೆ ವಾಪಸ್ ತೆಗೆದಿದ್ದಾರೆ.
ಸ್ನೇಹಿತರೆ,
ಸರ್, ನಿಮ್ಮ ಸ್ವಂತ ಖರ್ಚಲ್ಲ ಏನು?
ಹ್ಮ್ ಹ್ಮ್ ಹ್ಮ್
ಸ್ವಂತ ಖರ್ಚು ಸ್ವಂತ ಖರ್ಚಲ್ಲೇ ಮಾಡ್ತೀವಿ, ಬಿಲ್ಡಿಂಗ್ ಸ್ವಂತ ಖರ್ಚಲ್ಲೇ ಮಾಡ್ತೀವಿ. ಹಿಂದಿನ ಸಾರಿನೇ ಹೇಳಿದ್ವಲ್ಲ ನಿಮಗೆ, ಇದು ಮೂರನೇ ಸಾರಿ ಹೇಳ್ತಾ ಇದ್ದೀವಿ. ಹಾಂ,
ಹಾಗಾದ್ರೆ ನೀವು ಅದಕ್ಕೆ ಜ ನಿಮ್ಮ ಎಲ್ಲ ಮೆಂಬರ್ಗಳಿಗೆ ಕೊಡುವಂಥ ಭರವಸೆಗಳೇನಾಗಾದ್ರೆ?
ಅದೇ ಭರವಸೆಗಳೇ. ಇನ್ನೇನು ನಮ್ಮ ಮೆಂಬರೆಲ್ಲ ಡೈರೆಕ್ಟರ್ಗೆಲ್ಲ ಒಂದು ಹೊಸ ಬಿಲ್ಡಿಂಗ್ ಕಟ್ತೀವಿ ಅಂತಾನೆ.
ಹ್ಮ್ ಹ್ಮ್
ಬ್ಯಾಂಕು ಚೆನ್ನಾಗಿ ನಡೆಸ್ತೀವಿ, ಏನು ರೈತರಿಗೆಲ್ಲ ಒಳ್ಳೆ ಸಾಲ. ಹ್ಞೂ
ಈಗ ಎಲ್ಲೋ ಒಂದು ಕಡೆ ಇಲ್ಲಿ ಆ, ಒಕ್ಕಲಿಗರು ಮತ್ತು ಹಾಗೆ ಜೆ ಡಿ ಎಸ್ ಇರ್ಬೋದು ಮತ್ತು ಹಾಗೆ ಬಿ ಜೆ ಪಿ ಇರ್ಬೋದು, ಪ್ರಬಲವಾಗಿ ಯಾರ ಒಂದು ಸ್ಪರ್ಧೆ ಇಲ್ಲಿ ಹೆಚ್ಚಾಗಿ ಕಾಣ್ತಿತ್ತು ಅಂತ ನಿಮ್ಮ ಪ್ರಕಾರ?
ಇದೆಲ್ಲ ಅದೇನೇನಿಲ್ಲ, ಅದ್ರಲ್ಲಿ ಏನು ಇದರಲ್ಲಿ ಜಾತಿ ಭೇದ ಭಾವ ಇಲ್ಲ, ಎಲ್ಲ ಜಾತಿ ಒಂದೇನೆ, ಜಾತಿ ಎಲ್ಲ ಒಂದೇ ಅಲ್ವಾ, ಹೆಣ್ಣು ಗಂಡು ಅಷ್ಟೇ ಭೇದ ಭಾವ ಮಾಡಿಲ್ಲ ಯಾರನ್ನು, ಎಲ್ಲರೂ ಒಂದು ವಿರೋಧ ಪಕ್ಷ ಸಹಕಾರ ಕೊಟ್ಟಿದ್ರು.
ಅದೇನು ಇಲ್ಲ ಇಲ್ಲಿ, ಆ ಥರ ಏನು ವಾತಾವರಣ ಇರಲಿಲ್ಲ ಬಿಡಿ. ಇಲ್ಲ ಇಲ್ಲ, ಏನಿಲ್ಲ. ನ- ನಮ್ಮಲ್ಲಿ ಯಾರು ಆ ಥರ ಮಾಡಲಿಲ್ಲ, ಆ ಥರ ಭೇದ ಭಾವನೂ ಮಾಡಲಿಲ್ಲ. ಹತ್ತು ಜನನೂ ಒಗ್ಗಟ್ಟಾಗಿ ಮಾಡೋ ಪಾಪ ವಿರೋಧ ಪಕ್ಷದವರು ಸಹಕಾರ ಕೊಟ್ಟರು.
ಎಲ್ಲ ಒಂದು ಮಾತಿನಿಂದ ಒಂದು ಒಂದು ಒಗ್ಗೂಡಿಸಿ.
ಅದರಲ್ಲೇನು ಮಾತಿನಿಂದ ಎಲ್ಲ ನೋಡೋಣ ಭೈರಪ್ಪ ಮುಂದೆ ಏನು ಮಾಡ್ತಾನೋ ಅನ್ನೋದನ್ನ
ಹ್ಮ್ ಹ್ಮ್
ಅಲ್ಲ, ಜಾತಿ ಮೇಲೆ ಮಾಡಿಲ್ಲ, ಇಲ್ಲಿ
ಅದು ಜಾತಿ ಮೇಲೆ ಮಾಡಿ,
ಓಕೆ.
ಅರ್ಹತೆ ಮೇಲೆ ಮಾಡಿದ್ವಿ.
ಅರ್ಹತೆ ಮೇಲೆ ಮಾಡಿ.
ಅಭಿವೃದ್ಧಿ ಬ್ಯಾಂಕ್ ಅಂತ ಇದು ಕನ್ನಡದಲ್ಲಿ. ಆ ಬ್ಯಾಂಕ್ನ ಅಧ್ಯಕ್ಷರಾಗಿ ಇವತ್ತು ನಮ್ಮ ಭೈರಪ್ಪನವರು ಆಯ್ಕೆ ಆಗಿದ್ದಾರೆ. ಮೊದಲಿಂದ ಅವರು ನಮ್ಮ ಒಡನಾಡಿಗಳಾಗಿ, ನಮ್ಮ ರಾಜಣ್ಣವ್ರಿಗೂ ರಾಜೇಂದ್ರ ಅವ್ರಿಗೆ ಒಡನಾಡಿಗಳಾಗಿ, ಅವರ ಜೊತೆಗೆ ಪರಮೇಶ್ವರ್ ಅವ್ರಿಗೂ ಒಡನಾಡಿಯಾಗಿ ಕೆಲಸ ಮಾಡಿ ಪಕ್ಷಕ್ಕೆ ನಿಷ್ಠೆಯಾಗಿ ಕೆಲಸ ಮಾಡಿದರು. ಅದನ್ನು ಪರಿಗಣಿಸಿ ಇವತ್ತು ನಮ್ಮ ಕ್ಷೇತ್ರನ ಹೊರಪಡಿಸಿ, ಕ್ಷೇತ್ರ ಪರಮೇಶ್ವರದಾದರೂ ತಾಲ್ಲೂಕು ಮಧುಗಿರಿನೇ, ಆ ದೃಷ್ಟಿ ಇಟ್ಕೊಂಡು ನಾವು ಅವ್ರಿಗೆ ಪಕ್ಷದಲ್ಲಿ ಮೊದಲಿಂದ ಪ್ರಾಮಾಣಿಕವಾಗಿ ದುಡ್ದಿದ್ರಿಂದ ಅವ್ರಿಗೊಂದು ಅವಕಾಶ ಕಲಿಸ್ಬೇಕು ಅಂತ ಒಂದು, ಜೊತೆಗೆ ಇಲ್ಲಿಯವರೆಗೂ ಈ ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ಯಾರೂ ಎಸ್ ಸಿಗಳು ಅಧ್ಯಕ್ಷ, ದಲಿತರು ಅಧ್ಯಕ್ಷ ಆಗಿರಲಿಲ್ಲ. ಈ ಬಾರಿ ನಮ್ಮ ರಾಜಣ್ಣವ್ರ ಆಶೀರ್ವಾದದಿಂದ ದಲಿತರಿಗೆ ಅಧ್ಯಕ್ಷ ಗೆಲ್ಲಿ ಗಾದಿ ಒದಗಿ ಬಂದಿದೆ. ಜೊತೆಗೆ ಉಪಾಧ್ಯಕ್ಷರು ಕುರುಬರು ಆಯ್ಕೆಯಾಗಿದ್ದಾರೆ. ಇದಕ್ಕೆಲ್ಲ ಹತ್ತು ಜನ ನಮ್ಮ ಡೈರೆಕ್ಟರ್ ಏನು ಚುನಾಯಿತ ನಿರ್ದೇಶಕರಿದ್ದರು, ಅವರೆಲ್ಲ ಒಗ್ಗಟ್ಟಾಗೆ ಮಾಡಿದ್ದು. ಮುಂಚೆ ಒಗ್ಗಟ್ಟಾಗಿ ನಾವು ಹತ್ತು ಜನದಲ್ಲಿ ಯಾರು ಮಾಡಿದರು ನಮ್ಗೆ ಒಪ್ಪಿಗೆ ಅಂಥೇಳಿ ನಮ್ಮ ಸಚಿವರಿಗೆ ಆಶ್ವಾಸನೆ ಕೊಟ್ಟಿದ್ದರು. ಅದ್ರ ಮೇಲೆ ಸಚಿವರು ಒಂದು ತೀರ್ಮಾನ ತಗೊಂಡು ಒಂದು ಬಾರಿ ದಲಿತರಿಗೂ ಅವಕಾಶ ಇರಲಿ ಅಂಥೇಳಿ ಅವಕಾಶ ಮಾಡಿಕೊಟ್ಟಾರೆ. ಭೈರಪ್ಪ ಅವರು ರಾಜಕೀಯದಲ್ಲಿ ಪಳಗಿದ್ದಾರೆ, ಅನುಭವ ಇದೆ, ಈ ಬ್ಯಾಂಕ್ನ ಉನ್ನತ ಮಟ್ಟದಲ್ಲಿ ನಡೆಸ್ಕೊಂಡು ಹೋಗ್ತಾರೆ. ಜೊತೆಗೆ ಅವರು ಹಿಂದಿನ ಸಲನೇ ಹೇಳಿದರು, ಕಟ್ಟಡ ಕಟ್ಕೊಡ್ತೀನಿ ಬ್ಯಾಂಕಿಗೆ ಒಂದು ಅಂತೇಳಿ, ಅಲ್ಲಿ ನಿವೇಶನ ಇದೆ ಕೆ ಇ ಬಿ ಮುಂದೆ, ಅದು ಸ್ವಲ್ಪ ತಕರಾರಿತ್ತು, ಈಗ ತಕರಾರು ನಿವಾರಣೆ ಆಗಿರಬೇಕು, ಹಾಗಾಗಿ ಬಿಲ್ಡಿಂಗ್ ಕಟ್ಕೊಡ್ತೀನಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದರು. ಆ ಆಶ್ವಾಸನೆ ಈಡೇರಿಸ್ತೀನಿ ಅಂತೇಳಿ ಇವತ್ತು ತಮ್ಮೆಲ್ಲರಿಗೂ ಹೇಳ್ತಾರೆ, ಈಡೇರಿಸ್ತಾರೆ ಅಂತಕ್ಕಂಥ ಆಶಾ ಭಾವನೆ ನಮ್ಮೆಲ್ರಿಗೂ ಇದೆ. ಆ ದಿಶೆಯಲ್ಲಿ ಮಾಡ್ತಾರೆ. ಬ್ಯಾಂಕೂ ಸಹ ಉನ್ನತ ಮಟ್ಟದಲ್ಲಿ ನಡೆಸ್ಕೊಂಡು ಹೋಗ್ತಾರೆ. ಜೊತೆಗೆ ಸಹಕಾರಿ ಸಚಿವರೇ ಈ ಕ್ಷೇತ್ರದಲ್ಲಿ ಇರೋದ್ರಿಂದ ಅವ್ರಿಗೆ ಏನು ಬೇಕಾದ್ರೂ ಸಹಕಾರನೂ ಸಿಗುತ್ತೆ. ಅವ್ರು ಚೆನ್ನಾಗಿ ಬ್ಯಾಂಕ್ ನಡೆಸ್ಕೊಂಡು ಹೋಗ್ಬೋದು, ಒಳ್ಳೆ ಹೆಸರು ಮಾಡೋಕ್ಕೆ ಅವಕಾಶ ಇದೆ. ಇದ್ರ ಜೊತೆಗೆ ಪಾಪ ವಿರೋಧ ಪಕ್ಷದವರು ಸಹ ಸಹಕಾರ ಕೊಟ್ಟು ಇವತ್ತು ಅವ್ರನ್ನ ಅಧ್ಯಕ್ಷನ ಉಪಾಧ್ಯಕ್ಷನ ಅವಿರೋಧವಾಗಿ ಆಯ್ಕೆ ಮಾಡೋದ್ರಿಂದ ಎಲ್ಲ ನಿರ್ದೇಶಕರಿಗೆ, ಆಮೇಲೆ ಅವಿರೋಧವಾಗಿ ಆಯ್ಕೆ ಮಾಡ್ಕೊ ಆಯ್ಕೆ ಆಗೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಚಿಕ್ಕರಂಗಪ್ಪ, ಚಿಕ್ಕೋಬಳ ರೆಡ್ಡಿ, ಈರಣ್ಣ, ಚೈತ್ರ, ನಮ್ಮೆಲ್ಲ ನಿರ್ದೇಶಕರಿಗೂ ಸಹ ನಾನು ಪಕ್ಷದ ವತಿಯಿಂದ ಅಭಿನಂದನೆ, ಕೃತಜ್ಞತೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ.
ರಾಜೇಂದ್ರ ಅವರು ಒಬ್ಬ ಕ್ಷೇತ್ರ ಬೇರೆ ಆದ್ರೂ ಒಬ್ಬ ದಲಿತರು ಮೊದಲನೇ ಸಾರಿ ನಾವು ಇತಿಹಾಸದಲ್ಲಿ ಆ ಬೋರ್ಡೆಲ್ಲ ನೋಡಿದ್ವಿ, ಯಾರೂ ದಲಿತರಾಗಿಲ್ಲ. ಮತ್ತು ಅವರು ಹೋದ ಸಾರಿ ಉಪಾಧ್ಯಕ್ಷ ಆಗಿದ್ದರು, ಸ್ವಲ್ಪ ಡೈನಾಮಿಕ್ ಆಗಿ ಕೆಲಸ ಮಾಡ್ತಾರೆ. ಅವ್ರ ಮೇಲೆ ಭರವಸೆ ಇಟ್ಟು ಅವ್ರನ್ನ ಅಧ್ಯಕ್ಷನ ಮತ್ತು ಇನ್ನೊಬ್ಬರು ಹಿಂದುಳಿದ ವರ್ಗದಿಂದ ನಾಗಭೂಷಣ್ ಅವ್ರನ್ನ ಉಪಾಧ್ಯಕ್ಷ ಮಾಡಿದ್ದಾರೆ. ರಾಜಣ್ಣವರು ಮತ್ತು ರಾಜೇಂದ್ರ ಅವರಿಗೆ ನಾವು ಎಲ್ಲ ನಿರ್ದೇಶಕರ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಭೈರಪ್ಪ ಅವ್ರು ಏನು ಹೇಳಿದರೆ ಬಿಲ್ಡಿಂಗ್ ಕಟ್ಸ್ತಕ್ಕಂಥದ್ದು, ಆಮೇಲೆ ರೈತರ ಸಂಸ್ಥೆ ಇದು. ಹಿಂದೆಲ್ಲ ಸ್ವಲ್ಪ ಒಂದು ಇಪ್ಪತ್ತು ವರ್ಷದ ಕೆಳಗೆ ಹೆಚ್ಚು ರೈತರು ಇಲ್ಲಿ ಬರ್ತಾಯಿದ್ರು. ಮುಂದಿನ ದಿನಗಳಲ್ಲಿ ಇನ್ನೊಂದು ವರ್ಷ ಎರಡು ವರ್ಷದಲ್ಲಿ ಹೆಚ್ಚು ರೈತರಿಗೆ ಸಾಲ ಸೌಲಭ್ಯನ ಕೊಡಿಸೋದಕ್ಕೆ ಅವ್ರು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾರೆ. ಮತ್ತು ನಮ್ಮ ಏನು ಹತ್ತು ಜನ ನಿರ್ದೇಶಕರಿದ್ದರು, ಎಲ್ಲರೂ ಒಮ್ಮತವಾಗಿ ಒಂದೇ ಒಂದು ಅಪಸ್ವರ ಇಲ್ಲದೇ ರಾಜಣ್ಣವರು ಮತ್ತು ರಾಜೇಂದ್ರ ಅವರು ಒಂದು ಹೆಸರು ಹೇಳಿದ ತಕ್ಷಣ ಎಲ್ಲರನ್ನು ಅದನ್ನು ಒಪ್ಕೊಂಡು ಇವತ್ತು ಅವ್ರನ್ನ ಅವಿರೋಧ ಆಯ್ಕೆ ಅದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಮತ್ತು ನಮ್ಮ ಅವರ ಕಾರ್ಯಕರ್ತರು, ಮುಖಂಡರು, ಎಲ್ಲ ಆರ್ ಆರ್ ಅಭಿಮಾನಿಗಳೆಲ್ಲ ಈ ಸಂದರ್ಭದಲ್ಲಿ ಭಾಗವಹಿಸಿರೋರಿಗೆಲ್ಲ ನಾನು ಅಭಿನಂದನೆ ಸಲ್ಲಿಸ್ತೀನಿ.
<laughs>